ನೀವು 18 ವರ್ಷಕ್ಕಿಂತ ಮುಂಚೆ ಮದುವೆ ಮಾಡಿದ್ರೆ ಯಾರೆಲ್ಲ ಮದುವೆ ಮಾಡ್ತಾರೆ, ಯಾರು ಮದುವೆ ಮಾಡ್ತಾರೆ, ಮದುವೆ ಭಾಗ ಆದವರು, ಮದುವೆ ಮಾಡಿದವರು, ಹುಡುಗನ ತಂದೆ ತಾಯಿ, ಹುಡುಗಿಯ ತಂದೆ ತಾಯಿ, ಮತ್ತು ಅಲ್ಲಿ ಪುರೋಹಿತರು, ಅವ್ರು ಎಲ್ಲರ ಮೇಲೆ ಕೇಸ್ ಹಾಕ್ತಾರೆ. ಕೇಸ್ ಹಾಕಿ ಪ್ರಕರಣ ಆಗಿ ನೀವು ಶಿಕ್ಷೆ ಆಗ್ತೀರಿ. ಯಾಕಂದ್ರೆ ಈಗೆಲ್ಲ ಫೋಟೋ ಎಲ್ಲ ಸಾಕ್ಷಿ ಆಗ್ತವೆ. ಮುಂಚೆನೋ ಹಳೆ ಕಾಲದಾಗಿದ್ರೆ ಎಲ್ಲೇ ಮಾಡಿದ್ರೆ ಯಾದೇ ಮೇಲೆ ಶಾದಿ ಮಾಡ್ತಿದ್ರು. ದಯಮಾಡಿ ಅದನ್ನು ಯಾರೂ ಮಾಡಬೇಡ್ರಿ ಬಾಲ್ಯ ವಿವಾಹ. ಮತ್ತು ಬಾಲ್ಯ ವಿವಾಹ ಮಾಡ್ತಕ್ಕಂಥ ಗಮನಕ್ಕೆ ಯಾರ್ಯಾರು ಬಂದ್ರೆ ದಯಮಾಡಿ ನೀವು ಫೋನ್ ಮಾಡಿ ತಿಳಿಸಿದ್ರೆ 1090, 1098 ನೀವು ಫೋನ್ ಮಾಡಿ ತಿಳಿಸಿದ್ರೆ ನಮ್ಮ ಪೊಲೀಸರು ಅಥವಾ ಮಕ್ಕಳ ಮತ್ತು ಮಕ್ಕಳ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಅಥವಾ ಸಖಿಯವರು ನಮ್ಮ ಪೊಲೀಸರೇ ಬಂದು ಅದನ್ನು ತಡೀತಾರೆ. ಮತ್ತು ಯಾರ ಗುಪ್ತ ನಮ್ಮ ಹೆಸರು ಹೇಳ್ತೀವಿ ಸರ, ನಾವು ಅವ್ರ ಹೆಸರು ಇಂಥವ್ರು ಹೇಳ್ಯಾರ ಅಂತಂದ್ರೆ ನಮ್ಮ ಜೊತೆ ಬಂದು ಜಗಳ ತೆಗಿತಾರೆ. ಯಾರದು ಎಲ್ಲಿಯೂ ಕೂಡ ನಿಮ್ಮ ಹೆಸರು ಪ್ರಸ್ತಾವನೆ ಬರ್ದಂಗೆ ಮಾಡ್ತೀವಿ. ಉದ್ದೇಶ ಮಕ್ಕಳ ಬಾಲ್ಯ ವಿವಾಹ ತಡೆಗಟ್ಟುವಂಥ ವಿಚಾರ. ದಯಮಾಡಿ ತಾವು ಇದಕ್ಕೆ ಸಹಕಾರ ಕೊಡಬೇಕು. ಇನ್ನು.